ಗಿರಿಜಾ ಸರ್ಜಿಕಲ್ಸ್ನ ಎರಡನೇ ಶಾಖೆ ಮಂಗಳೂರಿನ ಪಿವಿಎಸ್ ಬಳಿಯ ಸಾನು ಪ್ಯಾಲೇಸ್ ಕಟ್ಟಡದಲ್ಲಿ ಶುಭಾರಂಭಗೊಂಡಿತು. ನೂತನ ಶಾಖೆಯನ್ನು ವಿಧಾನ ಪರಿಷತ್ ಶಾಸಕ ಐವನ್ ಡಿಸೋಜಾ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿ ಶುಭ ಹಾರೈಸಿದರು. ಈ ವೇಳೆ ಗಿರಿಜಾ ಗ್ರೂಪ್ ಆಫ್ ಕನ್ಸರ್ನ್ಸ್ ಮುಖ್ಯಸ್ಥ ರವೀಂದ್ರ ಕೆ ಶೆಟ್ಟಿ ಮಾತನಾಡಿ, ಮಂಗಳೂರಿನಲ್ಲಿ ಗಿರಿಜಾ ಸರ್ಜಿಕಲ್ ಎರಡನೇ ಶಾಖೆ ತೆರೆದಿದ್ದು, ಈಗಾಗಲೇ Udupi, ಕುಂದಾಪುರದಲ್ಲಿ ಎರಡು ಶಾಖೆಗೆ ಕಾರ್ಯಾಚರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೇವಲ ಜಿಲ್ಲೆ ಮಾತ್ರವಲ್ಲ, ರಾಜ್ಯಾದ್ಯಂತ ಗಿರಿಜಾ ಸರ್ಜಿಕಲ್ ಸೇವೆ ನೀಡಲಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತುಳು ಖ್ಯಾತ ಹಾಸ್ಯ ನಟ ಅರವಿಂದ್ ಬೋಳಾರ್, Daijiworld ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ವಾಲ್ಟರ್ ನಂದಳಿಕೆ, ಬಿಜೆಪಿ ವಕ್ತಾರ ರಾಜಗೋಪಾಲ್ ರೈ, ನಮ್ಮ ಕುಡ್ಲ ಸಂಸ್ಥೆ ಸಂಸ್ಥಾಪಕ ಲೀಲಾಕ್ಷ ಕರ್ಕೇರ, ಮಂಗಳೂರು ಮನಪಾ ಸದಸ್ಯೆ ಲೀಲಾವತಿ ಪ್ರಕಾಶ್, ಸಾನು ಪ್ಯಾಲೇಸ್ ಕಟ್ಟಡದ ಮಾಲಕ ಗುರು, ಗಿರಿಜಾ ಗ್ರೂಪ್ ಆಫ್ ಕನ್ಸರ್ನ್ಸ್ ಪಾಲುದಾರರಾದ ಸುರೇಖಾ ಶೆಟ್ಟಿ, ಹರೀಶ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಅದೇ ರೀತಿ ನಮ್ಮ ಗಿರಿಜಾ ಗ್ರೂಪ್ ಆಫ್ ಕನ್ಸರ್ನ್ ಈಗಾಗಲೇ ಹೇಳಿದಾಗೆ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಅಥವಾ ಹೆಲ್ತ್ ಕೇರ್ ಸೆಕ್ಟರಲ್ಲಿ ನಾವು ನಮ್ಮ ಗಿರಿಜಾ ಎಂಟರ್ಪ್ರೈಸಸ್ ಅನ್ನುವಂಥ ಒಂದು ಫಾರ್ಮಾ ಕಂಪನಿ, ಸ್ಪೆಷಲಿ ಅಲ್ಲಿ ಹೇಗೆಂದರೆ pharma generic, branded generic medicine ನಾವು ಒಂದು 15 ವರ್ಷದ ಹಿಂದೆ ಪ್ರಾರಂಭಿಸಿ, ಅದು ಗಿರಿಜಾ ಎಂಟರ್ಪ್ರೈಸಸ್ ಅಂತೇಳಿ ಅದರ ಹೆಸರು. ಆ ನಂತರ ನಾವು ಇದನ್ನು ರಿಟೇಲ್ ಸರ್ಜಿಕಲ್ ಶಾಪನ್ನು ನಾವು ಒಂದು 5 ವರ್ಷದಿಂದ ಪ್ರಾರಂಭಿಸಿದೆವು. ಆನಂತರ ಮೆಡಿಕೇರ್ ಮೆಡಿಕಲ್ಸ್ ಅನ್ನುವಂಥ ಒಂದು ಸಂಸ್ಥೆ, ಅದೇ ರೀತಿ ಮೆಡಿಕೇರ್ ಕ್ಲಿನಿಕಲ್ ಲ್ಯಾಬ್ Udupi ಯಲ್ಲಿ ಕೂಡ ಇದೆ. ಅದೇ ರೀತಿ ಫಿಸಿಯೋ ಕೇರ್ ಅಂತೇಳಿ ಅದನ್ನು ಕೂಡ ಈಗ ಆರಂಭಿಸಿದ್ದೇವೆ ಒಂದು 2 ವರ್ಷದ ಹಿಂದೆ. ಅದೇ ರೀತಿ ಕುಂದಾಪುರದಲ್ಲಿ ಕೂಡ ನಾವು ಈ ಫಿಸಿಯೋ ಕೇರ್ ಮತ್ತು ಶಿವನಿ ಡಯಾಗ್ನೋಸ್ಟಿಕ್ ಅನ್ನುವಂಥ ಲ್ಯಾಬನ್ನು ಕೂಡ ಆರಂಭಿಸಿದ್ದೇವೆ. ಇದೇ ರೀತಿ ನಮ್ಮ ಈ ಸಂಸ್ಥೆಯನ್ನು ನಾವು ಈ ಗಿರಿಜಾ ಹೆಲ್ತ್ ಕೇರ್ ಸರ್ಜಿಕಲನ್ನು ಇಲ್ಲಿ ಕರ್ನಾಟಕದ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲಿ ಮಾಡುವಂಥ ಒಂದು ಆಶಯವನ್ನು ಇಟ್ಟುಕೊಂಡು ಈ ಕಾರ್ಯದಲ್ಲಿ ನಾವು ಮುಂದುವರಿತಿದ್ದೇವೆ.
ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಳವಣಿಗೆ ಆದಂತೆ ತಾವು ಕೂಡ ಮಂಗಳೂರಿಗೆ ಇಂಥ ಒಂದು ನೂತನವಾಗಿರ್ತಕ್ಕಂಥ ಮಳಿಗೆಯನ್ನು ಪ್ರಾರಂಭ ಮಾಡಿ ಇದರ ಮೂಲಕ ಜನರನ್ನು ಅಪ್ಗ್ರೇಡ್ ಮಾಡಿದ್ದೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. You upgraded the common man. Upgrade ಮಾಡೋ ಸಂದರ್ಭದಲ್ಲಿ ನನ್ನೊಂದು ಸಲಹೆ ಇದೆ, ನೀವು ಇದರಲ್ಲಿ ಹೇಗೆ ಅದನ್ನು ನೋಡಿಕೊಳ್ಬೇಕು, ಯಾವ ರೀತಿ ಅದರ ಉಪಯೋಗಗಳಿರ್ತವೆ, ಇದನ್ನು ತಿಳುವಳಿಕೆ ಕೊಡುವುದು ಅವಶ್ಯಕತೆ ಇದೆ. ವೈದ್ಯಕೀಯ ಕ್ಷೇತ್ರ ಅಷ್ಟು ಬಹಳ, one way it's dangerous, another way it is most required. Dangerous ಯಾಕೆ ಅಂತ ಹೇಳಿದ್ರೆ, ಒಂದು ಮಾತ್ರೆಯ ಬದಲಿಗೆ ಇನ್ನೊಂದು ಮಾತ್ರೆ ತಗೊಂಡ್ರೆ ಅವನ ಕತೆ ಮುಗೀತದೆ. ಅದೇ ರೀತಿ ತೆಗೆದುಕೊಳ್ಳದೇ ಇದ್ರೂ ಕತೆ ಮುಗೀತದೆ. It's most dangerous and experiencing equipments or the treatment or medicine, whatever you call. ಹಾಗಾಗಿ ನೀವು ಇದರ ಬಗ್ಗೆ ಶಿಬಿರಗಳನ್ನು ಏರ್ಪಾಡು ಮಾಡಿ. ನಾನು ನಮ್ಮ ಮ್ಯಾಕೋ ಸೊಸೈಟಿಯಿಂದ ತಮ್ಮನ್ನು ಕರೆಸಿ ಒಮ್ಮೆ ಪರಿಚಯ ಮಾಡಿಸಿದ್ದೆ. ನಮ್ಮ ಎಲ್ಲ ರಿಕ್ಷಾ ಡ್ರೈವರ್ಗಳಿಗೆ, ಚಾಲಕರುಗಳಿಗೆ, ಅವರಿಗೆ BP ಎಷ್ಟಿದೆ, ಶುಗರ್ ಎಷ್ಟಿದೆ, ಉಚಿತ ಅದನ್ನು ಅವರಿಗೆ ಹೇಳಿಕೊಟ್ಟು ಅವರ BP ಶುಗರನ್ನು ಚೆಕ್ ಮಾಡಿ ಇದು ಹೇಗೆ ಮಾಡ್ಬೋದು ಸುಲಭದಲ್ಲಿ ಅಂತ ತಾವು ಹೇಳಿಕೊಟ್ಟಿದ್ದೀರಿ ಮತ್ತು ನಿಮ್ಮ ಉಪಕರಣಗಳನ್ನು ಅವರಿಗೆ ಪರಿಚಯ ಮಾಡಿಕೊಟ್ಟಿದ್ದೀರಿ. ನಾನು ತಮಗೆ ಶುಭ ಕೋರ್ತೇನೆ. ಇಲ್ಲಿ ಅರವಿಂದಣ್ಣ ಬಂದಿದ್ದಾರೆ. ಅವರು ಬಂದರು ಅಂದರೆ ಅದು ಅತ್ಯಂತ ಸಂತೋಷದ ವಿಚಾರ. ತುಳುನಾಡ ಮಾಣಿಕ್ಯ ಅಂದರೆ ನೋಡಿದರೆ ನೆಗಡ್ಲಿಕ್ಕೆ ಬರುತ್ತದೆ. ಅಂದರೆ ನೆಗೆಯ ಮೂಲಕ ಅನೇಕ ರೋಗಗಳನ್ನು ದೂರ ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ. ಅದರ ಜೊತೆಯಲ್ಲಿ ನಮ್ಮ ವಾಲ್ಟರ್ ನಂದಳಿಕೆ ಅಂತೂ ನಂದಳಿಕೆ ಊರನ್ನು ಮರೆತೇ ಬಿಟ್ಟು ಮಂಗಳೂರಲ್ಲೇ ಕೂತು, ಬಹಳ ಗ್ರಾಮೀಣ ಭಾಗದವರು, ಅದನ್ನು ಬಿಟ್ಟೇ ಬಿಟ್ಟು ಇಲ್ಲಿ ತನ್ನನ್ನು ಇಬ್ಬರು ಜೋಡಿಗಳು ಅಂದರೆ ಜೋಡೆತ್ತುಗಳು ಥರ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಅವರ ಕ್ಷೇತ್ರದಲ್ಲಿ ಅದು ನಿಜವಾಗಿ ಅದು ಮರೆಯಲಾಗದಂಥ ಒಂದು ಸೇವೆ ಅವರು ಮಾಡಿದ್ದಾರೆ ಅಂತ ನಾನು ಹೇಳಿ ಬಯಸ್ತೀನಿ, ಶುಭ ಕೋರ್ತೇನೆ. ಮಾಲೀಕರಂತೂ ಬಿಗಿನಿಂಗ್ ನಿಮ್ಮ ಜೊತೆ ಇದ್ದಾರೆ.
ಒಳ್ಳೆಯ ಅವಶ್ಯಕತೆ ಇದೆ ಮತ್ತು ಇದು ಒಳ್ಳೆಯ ಪ್ಲೇಸಲ್ಲಿದೆ, ಮಂಗಳೂರು ಹೃದಯ ಭಾಗದಲ್ಲಿ ಫಸ್ಟ್ ಕ್ಲಾಸ್ ಜಾಗ. ಇಲ್ಲಿ ಎಲ್ಲರಿಗೂ ಒಂದು ದೂರ ಇಲ್ಲ ಬರಲಿಕ್ಕೆ, ಮತ್ತು ಒಳ್ಳೆ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ನಾನು ನೋಡಿದೆ, 600 ರೂಪಾಯಿದನ್ನು ಈಗ 200, 220 ರೂಪಾಯಿಗೆ ಈಗ ಸ್ಟಾರ್ಟಿಂಗ್ ಕೊಡ್ತಾ ಇದ್ದಾರೆ. ಒಳ್ಳೆ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ, ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಒಳ್ಳೆ ರೀತಿಯ ಇಲ್ಲಿ ಈ ಉದ್ದಿಮೆ ಯಶಸ್ವಿ ಆಗಲಿ, ಅವರಿಗೂ ಲಾಭ ಆಗಲಿ, ಜನಗಳಿಗೂ ಲಾಭ ಆಗಲಿ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರಿಗೂ ಲಾಭ ಆಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿಕ್ಕೆ. ನಮಗೆ ಗೊತ್ತಿದೆ, ಸೌತ್ ಕನ್ನಡದ, ದಕ್ಷಿಣ ಕನ್ನಡದ ದೈವ ದೇವರು ಭಾರಿ ಶಕ್ತಿವಂತರು. ನಮಗೆ ಗೊತ್ತಿದೆ, ನಾವು ಕಾಂತಾರ ಪಿಕ್ಚರ್ ನೋಡಿದ ನಂತರ ಎಲ್ಲರಿಗೂ ಗೊತ್ತಿದೆ ಎಷ್ಟು ಶಕ್ತಿ ಇದೆ ಅಂತ. ಅವರೆಲ್ಲ ಆಶೀರ್ವಾದ ರಾಜೇಂದ್ರ ಶೆಟ್ಟರು ಅವರ ಸಿಬ್ಬಂದಿ ವರ್ಗಕ್ಕೆ ಎಲ್ಲರಿಗೂ ಇರಲಿ. ಒಳ್ಳೆ ರೀತಿಯ ಉದ್ಯಮ ಇದು ಯಶಸ್ವಿ ಆಗಲಿ, ಒಳ್ಳೆ ರೀತಿಯ ವ್ಯಾಪಾರ ಆಗಲಿ ಅಂತೇಳಿ ಆಶಿಸುತ್ತಾ ಇದಕ್ಕೆ ಶುಭ ಕೋರುತ್ತಾ ನನ್ನ ಮಾತನ್ನು. ಜೈ ಹಿಂದ್.
ಅಕ್ಲೆದುರು ಒಂಜಿ ಜೋಕರ್ ಆದ್ಯಾನು ಅಂತಂದೆ.
ಆಂಡ ಐವನ್ ಡಿಸೋಜರ್ ಬಾರಿ ಪೊರ್ಲುದ ಗಿರಿಜಾ ಸರ್ಜಿಕಲ್ದ ಬಗ್ಗೆ ಜಿಂಜ ಪಾತೆರಿರು. ಆರು ಪಾತೆರಿ ಬೊಕ್ಕ ಎಂಕುಲು ಪಾತೆರೊಡು ಇಚ್ಚಿದ ಯಾಕಂದ್ರೆ ಐಟ್ ಮಾತಲ ವಿಷಯ ಇತ್ತಿನೇರ್ದಾವರ. ಆಂಡಲ ಮೂಲು ಬತ್ತಿನೆಕ್ ರಡ್ಡ್ ಬಗ್ಗಲ್ಚಿನ ಬಗದಾಯ ಸಾವುಗ ಬೈದು ಅಂಚ ಯಾರು ಪೋಯಿ ಪಕ್ಕ ಪನ್ಪರಂದು ನಿಗಾಂಟು ಗೊತ್ತುಂಡು ಐಕ್ ಪಾತೆರು. ನಮ್ಮ ಗಿರಿಜಾ ಸರ್ಜಿಕಲ್ದ ನಾಲ್ನೇ ಶಾಖೆ ಉದ್ಘಾಟನೆಗೆ ನಮ್ಮಲ್ಲಿ ಇದ್ದಾರೆ. ನಮ್ಮ Udupi ಶಾಖೆಗೆ ದುಂಬೆ ಬೈದ ಯಾಕೆಂದ್ರೆ ಅವು ನಮ್ಮ ಅಡ್ವರ್ಟೈಸ್ಮೆಂಟ್ ಅವು ಎಂಗ್ಲು ಬೆನಿ ಬೈದಿನಿ ಇನಿ ಓಪನಿಂಗ್ ಬೈದ. ಆಂಡ ನಮ್ಮ ಕೊಡಿಯಲ್ ಬೈದ ಮುಟ್ಟರೆ ಆಯ್ನ ಕೇಂದ್ರ ಬಾಗುಡ ಆಯ್ನಂಚಿನ ಗಿರಿಜಾ ಸರ್ಜಿಕಲ್ ಎಡ್ಡೆ ವಿಷಯದ ಅದೆಂದು ಕೇಂದ್ರ ಒಂದು ಜನಕ್ಕಳಿಗೆ ಅಗತ್ಯ ಬೋಡಾಯಿನಂಚಿನ ಪ್ರತಿಯೊಂದು ಸೊತ್ತುಲು ಉಪ್ಪುನಂಚಿನ ಜಾಗ ಅವಲ ಉಲೈ ಕೊಣದು ಪಾಡ್ದು ತೂದು ಬೊಕ್ಕ ಆಪುಜಿನ ದೀದು ಬೋಲಿಗೆ ಆತ ಎಕಡ್ ಬೈದಿನಕ್ಲೆ ಅಲ್ಪ ದಿಕ್ಕಾದವರು ತೂತೋಲಿ ಅಂಡ ತೂತು ಜನ ಮಲ್ಲೆಚ್ಚಿ ಅಂಡ ಅವು ಅಗತ್ಯ ಬರ್ಪುಣನೇ ಬೊಡ್ಚಿಂದತ್ತು ಅಗತ್ಯ ಬತ್ತಿಜಿಂದ ಅಂಡ ನವೀನ್ ಶೆಟ್ರು ಪನ್ಪೇರು నేను ಇಂಜಿನ ನೀರು ಬಂದ್ ಮಲ್ಪಾರೆ ಬೈದಿನ ಓಪನ್ ಮಲ್ಪಾರೆ ಬೈದಿನ ಅಂಚ ಆಪುಜಿ ದಾಯೆಂಡ ಪ್ರತಿ ಒರಿಯಗ್ಲ ಈ ಸೊತ್ತು ಅಗತ್ಯನೇ ದಾದ ಪಂಡ ಇತ್ತೆ ಮನುಷ್ಯಗ ಆರೋಗ್ಯ ಉಪ್ಪೊಡೊಂದಾಂಡ ಒಂಜಿ ಎಂಚಿನ ಅಂದ್ ಬೋಡೊಂದು ಮೋನೆಡು ತೆಲಿಕೆ ಅವು ಎನ್ನ ಮೋನೆ ತೂದತ್ತು ಬಣ್ಯಾನು ಎನ್ನ ತೂಪುನಾಕ್ಲು ಪನ್ಪೇರ ವ್ಯಂಗ್ಯ ಚಿತ್ರದಲ್ಲೇ ಕೊಲ್ಲಿ ಸಾವು ಅಂಚತ್ತೆ ಎಂಗಳ ಪಾತಿರೋಡು ತೆಲಿಕೆ ಅಂಚ ಅವು ಅತ್ತಂದಾಂಡ ಐಕ್ ಟ್ರೀಟ್ಮೆಂಟ್ ಬೋರ್ಡ್ ಟ್ರೀಟ್ಮೆಂಟ್ ಬೋರ್ಡ್ ಅಂದಾಂಡ ಇಂಚಿನ ಸೊತ್ತುಲು ಅಗತ್ಯ ಉಂಡು. ಆಂಡ ವಿಷಯ ಇತ್ತೆ ಪಂಡೆರೆ ಮುಲ್ಪ ಐವನ್ ಡಿಸೋಜರ್ ಪಂಡೆರೆ ದುಮ್ಮು ಮಾತ ನಮಕ್ ಬ್ಲಡ್ ಚೆಕಪ್ ಮಲ್ಪೊಡಿಂದಾಂಡ ಪಿದೈ ಬೋರ್ಡು ಇತ್ತೆ ಹೌದಾ ಲೈಕ್ ಐಕ್ ಬೋರ್ಡ್ ನಿಂತಿನ ಮಿಷಿನರಿ ಉಂಡು ಮುಲ್ಪನೆ ತೂವೊಲಿನ್ ಐಡ್ದು ಬೊಕ್ಕ ನಮಕ್ ಬೇತೆ ಬೇತೆ ಇತ್ತ ಅಂಚನೆ ದಾದಾಂದ್ ಕೇಂಡ ದುಂಬು ನಮ್ಮ ಇಲ್ಲಲ್ಲಿ ಬೇಲೆ ಮಲ್ಪಬೇಕಿತ್ತು ಎಂಗಿನ ಪನ್ಪೇರು ಇಂಚಿನ ಇಂಗ್ಲೀಷ್ ಡವು house work from home ಅವು ಇಂಚಿನ ಅಂದಕೇಂಡ ಕೈಟ್ ತಮ್ಮುದೆ ತೊಂದು ಅವು ಬೇಲೆ ಮಲ್ಪುನಿ ಅವು ನಿಕ್ಲೆ ಮಾತ್ರೆಗಳು ಗೊತ್ತುಂಡು. ಯಾನ್ ಎಜುಕೇಶನ್ ಇಜ್ಜೆ ಅನ್ಪಡ ಆಂಡಲ ಯಾನ್ ನೆತ್ತ ಬಗ್ಗೆ ಯೋಚನೆ ಮಲ್ತದ ದಾದ ಅಂದಕೇಂಡ ಇತ್ತೆಲ ಆ ಎಬ್ಬೆಟ್ಟು ನಡತೊಂದುಂಡು ಒಂದು ದುಂಬು ಒಂಜಿ ಟೈಮ್ ಎಬ್ಬೆಟ್ಟು ಇಜ್ಜಿದ ದುಂಬು ಪೋಯರ ಇಜ್ಜಾಂಡ್ ಇತ್ತೆಲ ಎಬ್ಬೆಟ್ಟು ಇತ್ತನ ಮಾತ್ರ ಆಪುಂಡು ಇತ್ತೆ ಮಾತ ಕನ್ಫರ್ಮ್ ಆಂಡ್ ಯಾಕೆಂದ್ರೆ ತುಂಬ ಪ್ರತಿಯೊಂದು ಆಫೀಸು ಬೋರ್ಡ್ ಓಲ್ಲ ಓಲ್ಲ ವರ್ಕ್ ಮಲ್ಪಡೆ ಆಯನ ತಮ್ಮು ಕೊರಡು ಇಜ್ಜಿಂದಾಂಡ ಆಪುಜಿ. ಅಂಚಾದ್ ನಮ್ಮ ಬೇಲೆನು ನಮ್ಮ ಕಲ್ಪುಲೆಕಾಯಿನ ಇಂಚಿನ ಒಂಜಿ ಸಂಸ್ಥೆ ನಮ್ಮ ಒಯಿಲ್ಲ ನಮ್ಮ ಚೆಕ್ ಮಲ್ಪೊಡು ಡಾಕ್ಟರ್ ಅಡಿಗೆ ಬೋರ್ಡ್ ಒಂದಿಜ್ಜಿ ಗಿರಿಜಾ ಸರ್ಜಿಕಲ್ ಬರ್ತದೆ ಹೊರ ರವೀಂದ್ರ ಶೆಟ್ಟಡ ಪಾತೆರ್ದೆ ಎಂಚ ಉಲೈಬೋದು ನೇನು ತಿಕ್ಕ ತೋಲಿ ತಿಕ್ಕ ತೂಪು ದುಂಬು ರೇಟು ತೋಲಿ ಎಂದು ಬಂಡ ಬೋರ್ಡ್ BP ಏರು BP ಕಮ್ಮಿ ಅವಡಂದಾಡ ತಿಕ್ಕ ತೋಲಿ ಬೊಕ್ಕ ತೂಕ ಅದು ಪಂಡ ಉಲಾಯಿ ಪೋಪೆ ಒಯ್ನು ಮಾತ ತಿಕ್ಕ ಪಣಿಯರಾಪಿ ಅಂಚ ಅದು ಎಡ್ಡೆ ಸಂಸ್ಥೆ. ಇಂಚಿನ ಸಂಸ್ಥೆ ನಂಗೆ ಜನಸಾಮಾನ್ಯರಿಗೆ ಮಾತ್ರ ಅತ್ತು, ಪ್ರತಿ ಒರಿಯಗ್ಲ ನೆಕ್ಕ ಅಗತ್ಯ ಇತ್ತಿನ ಅವರ ಎಡ್ಡೆ ಸಂಸ್ಥೆಯನ್ನು ಉಂಡು ಮಲ್ತೇರೆ. ಈ ಸಂಸ್ಥೆ ಇತ್ತೆ ನಾಲಾತನೆ ನನ್ನ ನಾಲಂದತ್ತೆ ನಲ್ಪಾವಡು ನಾಲ್ನೂದಾವಡು ಪಡೆದು ದೇವರ ಪ್ರಾರ್ಥನೆ ಮತ್ತೊಂದು ಎರಡು ಪಾತ್ರೆಯನ್ನು ಮುಗಿಪೋಯ.
ಒಂಜತ್ತು ಒಂಜಿ ದಿನ ಕರ್ನಾಟಕದ ಓ ಕ್ಷೇತ್ರ ಉಂಡಲ ಆರು MLA ಆದೇ ಆಪೇರು, ಅವು ಗ್ಯಾರಂಟಿ. ಎಂಕ್ಲೆಗ್ಲ ಉಂಡು, ಮಾತೆರೆಗ್ಲ ಉಂಡು. ದಯಪಂಡ 27 ವರ್ಷ ಪ್ರಾಯೋಡು MLA contest ಮಲ್ತದ್ದು 1,500 ಓಟುಡು ಸೋತಿನಾರು ಕಾಪುಡು. ನಿಕ್ಲೆ ಏತ್ ಜನ ಗೊತ್ತುಂಡು ಗೊತ್ತುಜಿ. ಅಪಗ JDS ಇತ್ತೇರು, ಜನತಾ ದಳಟ ಅನಿ ಇತ್ತೇರು. 27 ವರ್ಷ ಪ್ರಾಯೋಡು ಒಂಜಿ ಅಂಚಿನ ಪಂಪಿನ ಒಂಜಿ ಬ್ಲಡ್ ಉಂಡು ಆರ್ನ ರಾಜ್ಯಕ್ಕೆ. ಅಂಚ ಎಂಕ್ಲೆ ಮಾತ ಹೋಪ್ಸ್ ಉಂಡು. ಓ ಕ್ಷೇತ್ರ ಪಂದ್ ಗೊತ್ತುಜಿ, ಒಂಜತ್ತು ಒಂಜಿ ದಿನ ಆರ್ ಆಪೇರು ಪನ್ಪಿನ ಒಂಜಿ ಆಶಯ ಉಂಟು. ಬೊಕ ಮೂಲು ಇತ್ತಿನ ಮಾತೆರೆಡ್ದಲ್ಲ ಜಾಸ್ತಿ ಮೆಡಿಕಲ್ ನಾಲೆಜ್ ಅರೆ ಉಂಟು. ಕೇಂಡರತಿ ಬೇಗ ಗೊತ್ತುಂಡು, ಬುಡಿದಿ ಡಾಕ್ಟರ್ ಅತಿ ಮೇರು ಬುಡಿದಿಗೆ ಪಾಲಿಟಿಕ್ಸ್ ಕಲ್ಪಾದಿದ್ದೀರ. ಆರು ಮೇರೆ ಪೂರ ಡಾಕ್ಟರ್ನ ವಿಷಯ ಪೂರ ಬಂದಿರು. ಅಂಚ ಆರ್ನ ಕೈಟಿನಿ ಇನಾಗ್ರೇಷನ್ ಆತನ ವೇದಿಕೆ ಇತ್ತಿನ ಮಾತೆರ್ಲ ಎಂಕಲ್ನ ಆತ್ಮೀಯರು. ಮೇಡಮ್ ಉಲ್ಲೇರು, ಲೀಲಾಕ್ಷಣೆ ಉಲ್ಲೇರು, ರೈ ಸರ್, ಅರವಿಂದ್ ಅಣ್ಣೆ ಕೊಡ್ಕ ಆರ್ನ ಗುರ್ತೈಚಿ. ಮೇರ್ ಲ್ಯಾಂಡ್ ಲಾರ್ಡ್ ಮೇರೆ ಒಂಜಿ ಎಡ್ಡೆ ತೂ ಓಡಿಯರು. ಇಜ್ಜಂಡ ವರ್ಷಕ್ಕೂ 5% ಅನ್ನಲ್ಲ ಸುಮಾರು ಆಪುನಿ ಹೆಚ್ಚು ಮಂತಿಂದ. ಫಸ್ಟ್ ಆಫ್ ಆಲ್ ಯಾನ್ ನನ್ನ ಸರ್ ಕಂಗ್ರಾಚುಲೇಷನ್ಸ್. ದಯಕ್ ಪಂಡ ಒಂಜಿ ಪೊಸತ್ ಔಟ್ಲೆಟ್ ಓಪನ್ ಆತದು. ಅರವಿಂದ್ ಅಣ್ಣೆ ಪಂಡಲ್ಕ ಉಡುಪಿದ ಗಿರಿಜಾ ಸರ್ಜಿಕಲ್ ನಮ್ಮ ಪೋದು ನಮ್ಮ ಒಂಜಿ ಸೋಷಿಯಲ್ ಮೀಡಿಯಾ ಪ್ರಮೋಷನಲ್ ವಿಡಿಯೋ ಬಂದಿತ್ತೆ. ಯಾನ್ಲ ಅರವಿಂದ್ ಅಣ್ಣೆಲ್ಲ ಆರ್ ಒಂಜಿ ಲೇಡಿ ಪಾರ್ಟ್ ಬಂದಿತ್ತೆ. ಅವು ಎಡ್ಡೆ ರೀಚ್ ಆದಿತ್ತು. ಬೊಕ್ಕ ಅರೆಗ್ಲ ಐಟ್ ಎಡ್ಡೆ ರೆಸ್ಪಾನ್ಸ್ ಬೈದಿತ್ತು. ಅವು ಎಂಕ್ಲೆಗ್ ಮಸ್ತ್ ಖುಷಿ. ಆರ್ ಸುರುಕು ಪಣ್ಣಗ ಆರ್ನ ಪ್ರಸ್ತಾವನೆ ಪಂಡೇರು, ಮೆಡಿಕಲ್ ಶಾಪು ಬೊಕ್ಕ ಹೆಲ್ತ್ ಕೇರ್ ರಿಲೇಟೆಡ್ ಮಸ್ತ್ ಆರ್ನ ಯೋಜನೆ ಉಂಟು. ನನ್ನ ದುಂಬಗ್ ಇಡೀ ರಾಜ್ಯದ ಬೇತೆ ಬೇತೆ ಜಿಲ್ಲೆಗೆ ಪೋವರೆ ಉಂಟು ಪಣದು. ನಿಕ್ಲೆಗ್ ಏತ್ ಜನ ಗೊತ್ತುಂಟು ಗೊತ್ತುಜ್ಜಿ, ನಮ್ಮ ಇಡೀ ದೇಶದಲ್ಲಿ ಹೆಲ್ತ್ ಕೇರ್ ಇಂಡಸ್ಟ್ರಿ ಏನಿದೆ, ಇದು ನಮ್ಮ GDPಗೆ 5% ಕಾಂಟ್ರಿಬ್ಯೂಟ್ ಮಾಡ್ತದೆ. 5% is very big number, ನೆನಪಿಡಿ. ಹೆಲ್ತ್ ಕೇರ್ ಅಂದ್ರೆ ಅದು ಫಾರ್ಮಸಿ ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಅಥವಾ ಮೆಡಿಕಲ್ ಟೂರಿಸಂ ಇರ್ಬೋದು. ಇವತ್ತು ಅವರು ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಗೆ ಅವರೊಂದು ಎಂಟ್ರಿ ಕೊಡುವ ಒಂದು ಪ್ಲಾನ್ ಇದೆ ಅಂದ್ರೆ, ಖಂಡಿತವಾಗಿ ಒಂದಲ್ಲ ಒಂದು ದಿನ ಇಡೀ ರಾಜ್ಯಕ್ಕೆ ಕೇವಲ ಗಿರಿಜಾ ಸರ್ಜಿಕಲ್ನ ಕಾಂಟ್ರಿಬ್ಯೂಷನ್ ಇಕಾನಮಿಗೆ 5% ಗ್ಯಾರಂಟಿ ಆಗ್ತದೆ, ಆಗ್ಬೇಕು ಎಂಬುದು ನಮ್ಮೆಲ್ಲರ ಆಶೀರ್ವಾದ. ಬಹುಶಃ ಈ ಒಂದು ಕಾನ್ಸೆಪ್ಟ್ ಏನಿದೆ ಅದು ತುಂಬಾ ಜನರಿಗೆ ಅಂಡರ್ಸ್ಟ್ಯಾಂಡ್ ಆಗ್ಲಿಕ್ಕೆ ಸ್ವಲ್ಪ ಕಷ್ಟ. ಯಾಕಂದ್ರೆ ಸರ್ಜಿಕಲ್ ಎಂಬ ವರ್ಡ್ ಇದೆ. ಎರಡು, ಈ ಮೆಡಿಕಲ್ ಹೆಲ್ತ್ ಕೇರ್ ಅಲ್ಲಿ ಎರಡು ವಿಷಯ ಇದೆ. ಒಂದು, ಮೆಡಿಕಲ್ ಶಾಪಿಗೆ ಹೋದ್ರೆ ಹೆಚ್ಚಾಗಿ ಕಾಯಿಲೆ ಇರುವವರು ಹೋಗುದು. 80% BP, sugar ಅಥವಾ ಡಾಕ್ಟರ್ ಏನು ಬರೆದು ಕೊಡ್ತಾರೆ ಅದನ್ನು ತೆಗೆದುಕೊಂಡು ಹೋಗುದು. ಆದ್ರೆ ಇಲ್ಲಿ ನಿಮ್ಮ ಚಾಯ್ಸ್ ಅಲ್ಲಿ ನೀವು ಪಿಕ್ ಮಾಡೋದು ಹೆಲ್ತ್ ಏನು ರೋಗ ಬರುವುದುಂಟಲ್ಲ, ಅದನ್ನ ಪ್ರಿವೆನ್ಷನ್ ಮಾಡ್ಲಿಕ್ಕೆ ಇಲ್ಲಿ ತುಂಬಾ ಉಪಕರಣಗಳಿವೆ. ಹೆಲ್ತ್ ನಮ್ಮ ಮೇಂಟೈನ್ ಮಾಡಲಿಕ್ಕೆ, ಕಾಯಿಲೆ ಬರದ ಹಾಗೆ ನೋಡ್ಲಿಕ್ಕೆ ಹಲವಾರು ಎಕ್ವಿಪ್ಮೆಂಟ್ಸ್ ಇಲ್ಲಿ ಇವೆ. ಅವರ ಬಿಸ್ನೆಸ್ ಅಲ್ಲಿ ಒಂದು ಕ್ಲಿಯರ್ ಮೆಸೇಜ್ ಇದೆ. ನಿಮಗೆ ಎಷ್ಟು ಜನಕ್ಕೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಥವಾ ಇಲ್ಲ, ಆ ಬಗ್ಗೆ ನನ್ಗೆ ಗೊತ್ತಿಲ್ಲ. ಆದ್ರೆ ಆ ಮೆಸೇಜ್ ನಾವು ಇಲ್ಲಿರುವ ಪ್ರತಿಯೊಬ್ಬರು ಅರ್ಥ ಮಾಡುವ ಅವಶ್ಯಕತೆ ಇದೆ. ನಿಮ್ಮಲ್ಲಿ ತುಂಬಾನೇ ಜನರು ಇದನ್ನು ಅರ್ಥ ಮಾಡಿದ್ದೀರಾ, ಅರ್ಥ ಮಾಡಿಲ್ಲವಾದ್ರೆ ಅರ್ಥ ಮಾಡಿಕೊಳ್ಳಿ. ಯಾಕೆಂದ್ರೆ ಥಾಮಸ್ ಮುಲ್ಲರ್ ಎಂಬ ಒಬ್ಬ ಫಿಸಿಷಿಯನ್, 1700 ಇಸವಿಯ ಒಬ್ಬ ಪ್ರಸಿದ್ಧ ಡಾಕ್ಟರ್ ಜರ್ಮನಿಯ, ಅವರೊಂದು ಮಾತು ಹೇಳಿದ್ರು. ಅವರು ಬಹಳ ಇಂಪಾರ್ಟೆಂಟ್ ಮಾತು ಹೇಳಿದ್ರು, "Health is not valued until sickness comes." ಅಂದ್ರೆ ನಮಗೆ ರೋಗದ ಬಗ್ಗೆ ಕಾಳಜಿಯೇ ಇರುವುದಿಲ್ಲ. ನಮಗೆ ರೋಗದ ಬಗ್ಗೆ ಕಾಳಜಿ ಬರುವುದು ಯಾವಾಗ ಅಂದ್ರೆ ರೋಗ ಬಂದಾಗ, ಕಾಯಿಲೆ ಬಂದಾಗ ಮಾತ್ರ. ಆ ತನಕ ನಮಗೆ ರೋಗದ ಬಗ್ಗೆ don't care. ಅವು ಎಂಕ್ ಬರ್ಪಿನ ಶುಗರ್ ಬೈದನ್ಗೆ ಅವು ಅರೆ ಕಥ. ಎಂಕತ್ ಎಂಕ್ ಶುಗರ್ ಬರ್ಪಿನ ಮುಟ್ಟ ಎಂಕ್ ಶುಗರ್ದ ಅವೇರ್ನೆಸ್ ಇಜ್ಜಿ. ಅಂಚ ಈ ಒಂಜಿ ಪಾತೆರನು ಆರ್ ಈ ಮೆಸೇಜ್ the ಮೂಲಕ ನಮ್ಮ ಇತ್ತಿನ ಪ್ರತಿ ಒರಿಯಲ, ಕೆಲವರು ಪನ್ಪೆರ್ 30 ವರ್ಷ ಪ್ರಾಯ ಆನಗ ನಿಕುಲು ಮೆಡಿಕಲ್ ಚೆಕಪ್ ಮಲ್ಪಲೆ, 35 ನಲ್ಪೊಡು ಮಲ್ಪಲೆ ಪಂಡುದು. ಅಂಚ ಅತ್, ಪ್ರತಿ ಒರಿಯಲ ಇನಿ ಅಕಲ್ನ ಹೆಲ್ತ್ the ಬಗ್ಗೆ ಒಂಜಿ ಅವೇರ್ನೆಸ್ ದೀಪಿನ ಅಗತ್ಯ ಉಂಡು. ಆ ಅವೇರ್ನೆಸ್ ಬೋಡಿತ್ತಿನ ಎಕ್ವಿಪ್ಮೆಂಟ್ಸ್ ಮುಲ್ಪ ಉಂಡು. ತುಲಿ ಅಲ್ಪ ಐಕ್ ಇಂಜಿನ ಮನ್ಪೇರು ಸರ್ ಅವು ಅದು ಪಲ್ಸ್. ಎಂಕ್ ನೆತ್ತ ಬಗ್ಗೆ ಸುರು ಗೊತ್ತಾಯ್ನಿ ಕೊರೋನಾದ ಟೈಮ್. ಅವೆನ್ ತೂದು ಎನ್ನ ಡೌನ್ ಆಯಿ ಬೊಕ್ಕ ಯಾನ್ ಹಾಸ್ಪಿಟಲ್ ಪೋತೀನಿ. ಅವ್ರು 14 14 ದಿನ ಹಾಸ್ಪಿಟಲ್ ಇತ್ತೆ. ಐತ ಒಂಜಿ ಪೀಸ್ ನನ್ಲ ಯಾನ್ ದೀತೆ ಎನ್ನ ಲೈಫ್ ಲಾಂಗ್. ದಯಪಂಡ ಯಾನ್ ಆಸ್ಪತ್ರೆ ಪೋದು ಪಿರ ಬತ್ತೆ ದಮನ ಐವನ್ಲ ಇತ್ತೇರು. ಐವನ್ ಸುಮಾರು 25 ಇತ್ತೇರು ಆ ಟೈಮ್. ಅಂಡ ಅವು ಎಂಗ್ಲೆ ಏತ್ ಹೆಲ್ಪ್ ಮಲ್ತನ್ ಪಂಡ, ಅವು ಸೀಕ್ ಬತ್ತಿ ಬೊಕ್ಕ ತೂಯಿನತ್ತು, ಬರ್ಪಿನ ದುಂಬೆ ನಮ್ಮ ಅವು ವಾರ್ನಿಂಗ್ ಕೊರೊಂದಿತ್ತು. ಎರೆನ ಕಮ್ಮಿ ಆಪುಂಡು ಅಪಗ ಪ್ರತಿ ಒಂಜಿ ಇಲ್ಲಡ್ ಒಂಜೊಂಜಿ ದೀಪಿನ ಅವಶ್ಯಕತೆ ಉಂಡೇ ಉಂಡು. ಅಂಚ ಈ ಒಂಜಿ ಹೆಲ್ತ್ ಕೇರ್ದ ಈ ಪೊಸತ್ ಮಳಿಗೆದ ಸಂದರ್ಭ ಯಾನರೆಗ್ ಆಲ್ the best ಪಣೊಂದುಲ್ಲೆ. ಅರ್ನ ಫ್ಯಾಮಿಲಿಗೆ, ಅರ್ನ ಸ್ಟಾಫ್, ನಿಕಲ್ ಮಾತ ಸ್ಪೆಷಲ್ ಸಿಬ್ಬಂದಿಗಳಿಗೆ ನಮ್ದೊಂದು ಸ್ಪೆಷಲ್ ಕಂಗ್ರಾಚುಲೇಷನ್ಸ್. ಯಾಕೆಂದ್ರೆ ಅವರು ಇಲ್ಲಿ ಇರುವುದಿಲ್ಲ. ಬಂದ ಪ್ರತಿಯೊಬ್ಬ ಗ್ರಾಹಕರಿಗೆ ಗಿರಿಜಾ ಸರ್ಜಿಕಲ್ನ ನಿಜವಾದ ರಾಯಭಾರಿಗಳು ಎಂದರೆ ನೀವು. You are brand ambassadors of Girija Surgicals. ನೀವು ಸ್ಮೈಲ್ ಕೊಟ್ಟು ಅಲ್ಲೇ ಒಂದು ರೋಗವನ್ನ ಹೋಗಲಾಡಿಸಬೇಕು. ಇಲ್ಲದಿದ್ದರೆ ಅವರಿಗೆ ಒಳ್ಳೆಯ ಆತಿಥ್ಯ ನೀಡಿ ಇಲ್ಲಿಂದ ಖಾಲಿ ಕೈಯಲ್ಲಿ ಹೋಗದಂತೆ ನೋಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ಈ ಬಿಸ್ನೆಸ್ ಕೂಡ ಒಳ್ಳೇದಾಗ್ತದೆ. ಇಂತಹ ಔಟ್ಲೆಟ್ಗಳು ಇನ್ನೂ ಬರಬೇಕು. ಯಾಕೆಂದ್ರೆ ಹೆಲ್ತಿನ ಬಗ್ಗೆ ಅವೇರ್ನೆಸ್ ನೀಡುವಂತಹ ಔಟ್ಲೆಟ್ಗಳು. I wish you all the best. Thank you very much. ವಿಶೇಷವಾಗಿ ನಮಗೆ ಇವತ್ತು ಸನ್ಮಾನ ಮಾಡಿದ್ದೀರಿ. ಬಹುಶಃ ನಮಗೆ ಒಂದು ಕಮರ್ಷಿಯಲ್ ಇದಕ್ಕೆ ಇನಾಗ್ರೇಷನ್ ಮಾಡಲಿಕ್ಕೆ ಹೋದಾಗ ಈ ತನಕ ಯಾರು ಕೂಡ ಸನ್ಮಾನ ಮಾಡಿದ್ದಿಲ್ಲ. ಇದೊಂದು ಫಸ್ಟ್ ಟೈಮ್. ಸಂಘ ಸಂಸ್ಥೆಗಳು ಮಾಡ್ತವೆ, ಬೇರೆ ಎಲ್ಲ ಮಾಡ್ತವೆ. ಆದ್ರೆ ಇವರು ಅವರ ಒಂದು ಆತ್ಮೀಯತೆ ಮತ್ತು ಅವರ ಉದಾರತನ, ಒಂದು ಗೌರವ ಇದು ಇಲ್ಲಿ ನಮ್ಗೆ ಎಲ್ಲರಿಗೂ ಕಾಣಸಿಗ್ತದೆ. ನಮ್ಮ ಇಬ್ಬರ ಪರವಾಗಿ ಕೂಡ ಸರ್ ನಿಮಗೆ ಧನ್ಯವಾದ.
ಎನ್ನ ವಾರ್ಡ್ ಅರೆಗ್ ಬೋಡಿತ್ನ ಮಾತಾ ಸಾಮಗ್ರಿ ಇಲ್ಲ, ಚೇರ್ ಅವಾರ್ಡ್, ಕೊಮೋಡ್ ಅವಾರ್ಡ್. ಅಂಚ ಮಸ್ತ್ ಅರೆನ್ ಅಭಿನಂದಿಸು ಈ ಟೈಮುಡು. ಅಂಚನೆ ನನ್ನ ದುಂಬೋಗ್ಲ ಇತ್ತೆ ಒಂದು ರಡ್ನೇ ಶಾಖೆ ಮೂಲ ಉದ್ಘಾಟನೆ ಅಂಡೆ. ನನ್ನ ಒಂಜಿ ನಾಲ್ ಶಾಖೆ ಎನ್ನನೇ ಏರಿಯಾಡ್ ಆವಡಂದು ಯಾನ್ ಭಗವತಿ ಅಮ್ಮಡ ಮಸ್ತ್ ಪ್ರಾರ್ಥನೆ ಅನ್ಪೆ. ಮಾತೆರಿಗ್ಲ ನನ್ನ ನವರಾತ್ರಿ ಹಬ್ಬದ ಶುಭಾಶಯ.
ಉಂಡು ನಿದ ಗುಲ್ಕಾರ್ಲಾಯನ ರವೀಂದ್ರ ಶೆಟ್ಟಿ. ರವೀಂದ್ರ ಶೆಟ್ಟಿ ನಮಕ ಎನ್ನ ಸಂಬಂಧ ಒಂಜಿ 4 ವರ್ಷ ಡಿಂಚಿನ. ಸೊ ಆರ್ನ Udupi ಆದಿತ್ತು ಬೊಕ ಮುಲ್ಪ ಅನಗ ಎತ್ತಿತ್ತೆ. ಆರ್ ಆಫೀಸ್ ಬತ್ತ ಆರ್ನ ವಿಷನ್ ಬಾರಿ ಎಡ್ಡೆ. ನನಗ ಸಮಾಜಕ್ಕೆ ಯಾನ್ ದಾದಾಂಡಲ ದೇನಿ ಕೊರು ಆ ಭಾವನೆ ಏರ್ಡ ಉಂಡ ಅದು ಮಾತೆಲ್ಲ ಇದು ದೇಶ ಕ್ಲಿಕ್ ಅವಂದೆ ಗೊತ್ತಿದೆ. ಯಾಕಂದ್ರೆ ನನಗ ಖಾಲಿ ವ್ಯವಹಾರದ ದೃಷ್ಟಿಡತ್ತು ಯಾನ್ ಸಮಾಜಕ್ಕೆ ದಾದಾಂಡಲ ಗೊತ್ತು, ಸಮಾಜದ ಏನಾಂಡಲ ಹಿರಿಯರ್ ನಕಲ ಏನ್ ಪನ್ಪೆ, ಹಿರಿಯರ್ ನಕಲ ಆಶೀರ್ವಾದ ನಮ್ಮ ಪಡೆಯೋಡು, ಯಾಕಂದ್ರೆ ಸೇವೆ ಮನ್ಪೊಡ್ಗೆ ಮೇರ್ ಆ ವಿಷಯ ಒಂಜಿ ಸ್ಟೆಪ್ ಎದುರಿಲ್ಲ. ದೇವಪಂಡ ಎತ್ತೋ ಪ್ರಾಯದ ಅಕಲೆಗ್ ಆ ಅನ್ಯ ಪಂತೇರು ವೀಲ್ ಚೇರ್ದ ಅಗತ್ಯ ಉಪ್ಪುಂಡು, ಅಕಲೆಗ್ ಬೆಡ್ದ ಅಗತ್ಯ ಉಪ್ಪುಂಡು. ಅಂಡ್ ಅವೇನು ಇಲ್ಲ ಇಲ್ಲ ಕೊನೊಂದು ಒಂದು ಮನ್ಪರೆ ಅಕಲೆಗ್ ಕಷ್ಟ ಉಂಡು. ಅವೇನು ಇಂಕಲ ರೆಂಟೆಡ್ ವೇಸ್ಟ್ ಕೊರ್ಪ ಬಂದು ಅವು ಎಡ್ಡೆ ಕಾನ್ಸೆಪ್ಟ್. ದೇಪಂಡ ಒಂಜಿ ಎಂಕಲ್ ಬೆಡ್ಡಿಗೆ ತೊಂದರೆ ಕೊಂಡ 15 20 25 ಸಾವಿರ ಹಾಕೊಂಡು ಆ ಬೆಡ್ ಮೇಲ್ ತಿಂಗೊಲ್ಲ ಬಾಡಿಗೆ ಖಾಲಿ ರೆಂಟೆಡ್ ವೇಸ್ಟ್ ಕೊಂಡ ಆ ಇಲ್ಲ ನಕಲಿಗೆ ತೊಂದರೆ ಹಿರಿಯರ್ ನಕಲಿಗೆ ನೆಲಟ್ಟು ಜೆಪ್ಪುನ ಬಲ್ಲಿ ಹಾಸಿಗೆ ಜೆಪ್ಪೆ ಅಂಚನೆ ವ್ಯವಸ್ಥೆ ಮಂತು ಗೊತ್ತಿನ. ಅಂಚೆ ದಾರಿಗೆ ಆ ಹಿರಿಯರ್ ನಕಲ್ನಲ್ಲಿ ಆಶೀರ್ವಾದ ಉಂಟು. ದೇಪಂಡ ಇಂಚ ಮನ್ಪೊಡು ಬಂದಾಗ ಈತ ಸುಲಭದ ಬೇಲೆ ಎತ್ತುಂಡು. ದೇಪಂಡ ಐಕೆ ಆರೇ ಇನ್ವೆಸ್ಟ್ಮೆಂಟ್ ಮನ್ಪೊಡು, ರೆಂಟ್ ಬರ್ಪಿನ್ ಚೂರು. ಅಂಡ್ ಅದಾದ ಬಂದಾಂಡ ಒಂಜಿ ಎನ್ನ ಲೆಕ್ಕ ಸಮಾಜ ಒಂಜಿ ಕೊಡುಗೆ ಉಂಟಾ ಪನ್ಪಿನ ದೃಷ್ಟಿ. ಅಂಚನೆ ಬೇತೆ ಬೇತೆ ವೇಟ ಮಸ್ತ್ ಹೆಲ್ಪ್ ಮಂದೆ ಮಸ್ತ್ ಜನಕ್ಲೆಗ್. ಅಂಚೆ ಬೊಕ್ಕ ಕನ್ನ ಬಾರಿ ಮಲ್ಲ ಕಟ್ಟದೆ. ಯಾನ್ ಖಾಲಿ ಒಂಜಿ ಜಿಲ್ಲೆಡೆ ಅತ್ತು ರಾಜ್ಯದ ಅವಲವಲು ಎನ್ನ ಮನ್ಪೊಡು ಬಂದು. ಇದು ನಮ್ಮ ದಕ್ಷಿಣ ಕನ್ನಡಡೆ ಒಂದಿತ್ತಾರ್ನ ರಡ್ನೆ ಆಂಡ್ ಕೂಡ ಪುತ್ತೂರುಡುಂಡು, ಮುಡುಬಿದ್ದಿಡುಂಡು, ಮುಲ್ಕಿಡುಂಡು, ಬೇತೆ ಬೇತೆ ದಿಕ್ಕದ ಶಾಖೆ ನಿತ್ತೆ ಮನ್ಪೊಡು ಪನ್ಪಿನ ಕನ ಕಟ್ಟಿದೆ. ಅದು ಖಾಲಿ ಜಿಲ್ಲೆಡೆ ಅತ್ತು ರಾಜ್ಯದ ಅತ್ತು ರಾಷ್ಟ್ರ ಮಟ್ಟ ಅದು ಗೊಲ್ಪೊಡು. ದಯಪಂಡ ವಾಲ್ಟರ್ ಪನ್ನೆ ಲೆಕ್ಕನೆ GDP 5% ನಮ್ಮ ಒಂದೇ ಹೆಲ್ತ್ ಒಂದೆಟ್ಟು ಬರ್ಪಾನ ಕಾಂಟ್ರಿಬ್ಯೂಷನ್. ಸೊ ಐಟ್ ಮೇರ್ನ ಮಾರಿ ಮಲ್ಲ ಕೈ ಅವಡು ಬಂದ ಅವು ಸತ್ಯ ಬಂದಾನೆ ಈ ದಸರಾದ ಟೈಮ್ ದೇವಿರವನ್ ನೆರವೇರಿಸಬೇಕು ಐನಾತ್ ಬೇಗ. ಬೊಕ ಹೈವಂದಿರ್ನ ವಿಷಯ ಉಂಡತೆ ಮಸ್ತ್ ದಯಪಂಡ ಆರ್ ಮಸ್ತ್ ಸ್ಟಡಿ ಮಂದಿನಾರ್. ಆರಿಗೆ ಸರ್ ದಕ್ಷಿಣ ಕನ್ನಡ ಪ್ರತಿ ಒಂಜಿ ವಿಷಯ ಆರಿಗೆ ನಾಲೆಜ್ ಇತ್ತಿನಾರ್. ಯಾರನ್ನ ಮಸ್ತ್ ಕಾರ್ಯಕ್ರಮ ಬರ್ಪ ಪ್ರತಿ ಒಂಜಿ ಕಾರ್ಯಕ್ರಮ ವಿಭಿನ್ನ ಪ್ರತಿ ಒಂಜಿ ಕ್ಷೇತ್ರದಲ್ಲಿ ಆ ವಿಷಯ ನಾಲೆಜ್ ಎತ್ತೊಂದು ಪಾತಿರ್ವೆ. ಅಂಚಾದ ಇಂಕ ಆರ್ನ ಮಿತ್ತ ಅಪಾರ ನಂಬಿಕೆ. ಬೊಕ ಅರವಿಂದ್ ಅಣ್ಣೆ ಬಾರಿ ಆತ್ಮೀಯರು. ಯಾನ್ ಒಂಜಿ ಕಾಮಿಡಿದ ವೇಟ್ ಆತ್ ಅದನ್ನ ಅಂತರಾಳ ಬಾರಿ ಒಂಜಿ ನೈತ್ಯ ವ್ಯಕ್ತಿ ಅರ್ಧಾರ ಬಂದಾನಾಗ ಎಂಕ ತೆಲ್ಪವೇರು. ಅಂಡ್ ಆರ್ನ ವೇ ಮಸ್ತ್ ಬಾರಿ ಸ್ಟ್ರಗಲ್ ಮಂತ್ ಮಿತ್ತು ಬೈದಿನಾರ್. ಅಂಚಾದ ಅಂಚಾದ ರಾಜ್ಗೋಪಾಲ್ ರಾಯ್ ಆರು ಮೇಲ್ ಪನ್ನೆ ಲೆಕ್ಕನೆ ಬೊಕ್ಕ ಮೇರೆ ಆಯ್ತು. ಬೊಕ ಎಂಕೆಲೆ ಪ್ರೀತಿ ನಮ್ಮ ಕಾರ್ಪೊರೇಟ್ ಈ ಏರಿಯಾನ ಆ ಸ್ವಚ್ಛದ ವಿಷಯ ಪ್ರಧಾನ ಆದ ರೀತಿ ಇದು ಎಲ್ಲೇ ನಮ್ಮ ಮಂಗಳೂರು ದಸರಾದ ಟೈಮ್ ಆರಿಗೆ ಚಾಲೆಂಜ್ ಆದ ಬಣ್ಣಾನಾಗ ಪಟ್ನೆದ ನಮ್ಮ ದಶಮಿದ ಶೋಭಾಯಾತ್ರೆ ಕುದ್ರೋಳಿ ಪಿದಾಡು ಅವು ಬತ್ತಿದ್ ಕೂಡ ಹೋದಾಗ ರಾತ್ರಿ ಸಾಧಾರಣ ನಮ್ಮ ಪೂರ ರಸ್ತೆಯಲ್ಲಿ ಪೂರ ಒಂದು ಕಜಾವದ ಒಂದು ಜಿಂಜದಪ್ಪು. ಈ ಸಲ ದೇವಸ್ಥಾನ ಪಂತೇರೆ ಸ್ವಚ್ಛತೆ ನಿಮಿತ್ತ ಒಂದು ಕಾರ್ಯಕ್ರಮ ಮನ್ಪ ಬಂದು ಅಂಚ ಈರ್ನ ಈ ಏರಿಯಾಡ್ಲ ಪೂರ ಮಾತ ಕಾರ್ಪೊರೇಟರ್ ನಕಲ ಸೇರ್ದು ನಮ್ಮ ಒಂಜಿ ಈ ಸಲ ದಸರಾ ಒಂಜಿ ಸ್ವಚ್ಛತಾ ದಸರಾ ಮನ್ಪಿನ ಕಾನ್ಸೆಪ್ಟ್ ಎಂಕ್ ಮತ್ತೊಂದಲ್ಲ ಅಂಚಾದ. ಸೊ ಅಂಚಾದ ರವೀಂದ್ರಣ್ಣ ಈರ್ನ ಈ ಬೇಲೆ ಬೊಕ ಮೇ ವಾಲ್ಟರ್ ಬಂದೆ ಲೆಕ್ಕ ಈರ್ನ ಸ್ಟಾಫ್ ನಕಲ ಮಸ್ತ್ ದೇಪಣ್ಣ ಯಾನ್ ಮುಲ್ಪ ರೆಗ್ಯುಲರ್ ಬಂದುಪ್ಪೆ ಯಾನ್ ಆ ಸರ್ಜಿಕಲ್ ಪೋಪೆ ಅಲ್ಪ ಎಂಕ್ ಎಡ್ಡೆ ಸರ್ವಿಸ್ ತಿಕ್ಕುದು. ದೇಪಣ್ಣ ಈ ಉಪ್ಪಡು ಉಪ್ಪಂದ ಕುಲ್ಲ ಅಕ್ಲು ಎಡ್ಡೆ ಸರ್ವಿಸ್ ಕೊರ್ತೆ. ಅಂಚೆ ಅಕ್ಕಲ್ನ ಕೈಟೊಂದು ಕೂಡ ದುಮ್ಮದ ದಿನಟೊಂದು ನಡಪುಂದ ಅಂಚೆನೆ ಈ ಇಡೀ ರಾಜ್ಯದ ಪ್ರವಾಸ ಮನ್ಪೊಡು ಬಂದು ದೇವಡ ನಟ್ಟೊಂದು ಇದೇ ಗೆಡ್ಡೆ ಬೇಕು.